ವಿಜಯಪುರ ಜಿಲ್ಲೆಯ ಮೂವರು ಸಾಧಕರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮಕ್ಕಳ ಸಾಹಿತಿ ಹಾಮ ಪೂಜಾರ, ಡೊಳ್ಳು ಕಲಾವಿದ ಸೋಮಣ್ಣ ಥನಗೊಂಡ ಹಾಗೂ ರಂಗಕರ್ಮಿ ಎಲ್ವಿ ಶೇಖ್ ಮಾಸ್ತರ್ ಅವರಿಗೆ ಗೌರವ ದೊರೆತಿದೆ.
ಬಾ ಜ್ಞಾನದ ಅಂಗಕ್ಕ ಏರದ ಬಾ, ಅಂಗಕ್ಕ ಏರಿದ ಜ್ಞಾನಿಯ ಎನಗ.
ದೂರದರ್ಶನದೊಂದಿಗೆ ಹಾಮ ಪೂಜಾರ ಮಕ್ಕಳ ಬಳಗವನ್ನು ಕಟ್ಟಿಕೊಂಡು ಕಳೆದ ಐವತ್ತು ವರ್ಷಗಳಿಂದ ಹಲವು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ತಮ್ಮ ಸಾಧನೆಯನ್ನು ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
ಸಮಯದಲ್ಲಿ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲರೂ ನನ್ನ ಸೇವೆಯನ್ನು ಗಮನಿಸಿ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಬಹಳಷ್ಟು ಸಂತೋಷ ಆಗ್ಯದ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ.
ಹಾಗೂ ರಂಗಭೂಮಿಯ ಕಲಾವಿದರ
ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಸಲೀಂ ದಡೇದ ವಿಜಯಪುರ ಜಿಲ್ಲೆಗೆ ಈ ಬಾರಿ ಮೂರು ರಾಜ್ಯೋತ್ಸವ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
ಜನ ಎಲೆ ಮರೆ ಕಾಯಿಯಂತೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂತಹ ಸಾಧಕರಿಗೂ ಕೂಡ ಅವರಿಗೂ ಕೂಡ ಗುರುತಿಸಿ ಇಂಥ ಪ್ರಶಸ್ತಿಗಳನ್ನು ಕೊಟ್ಟರೆ ಇನ್ನೂ ಹೆಚ್ಚಿನ ಹೆಮ್ಮೆ ಆಗುತ್ತೆ.
ಶಾಲಾ ಶಿಕ್ಷಕ ನಜೀರ್ ಗುಳೇದ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗೆ ಅನೇಕರು ಅರ್ಹರಿದ್ದು ಮುಂದಿನ ದಿನಗಳಲ್ಲಿ ಪ್ರಶಸ್ತಿ ದೊರೆಯುವಂತಾಗಲಿ ಎಂದು ತಿಳಿಸಿದರು.
ನಮ್ಮ ಈ ಸಲದ ರಾಜ್ಯೋತ್ಸವ ಪ್ರಶಸ್ತಿ ಯಾವುದೇ ಅರ್ಜಿ ಅದು ಏನೂ ಇರಲಾರ್ದೆ ಸರ್ಕಾರ ಗುರುತಿಸಿ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ.